ಹಾಸನದ ಪುಟ್ಟ ಊರು ಅರಕಲಗೂಡಿನ ಪುಟ್ಟ ಊರಿನಿಂದ ಅವರು ಬಂದಿದ್ದಾರೆ. ಉಷಾ ಮೇಡಮ್ ಅವರು champion of the day, super manifester Usha madam. ಎಲ್ಲರೂ ಕೂಡ ನಮ್ಮ ಪರಿವಾರ ಸದಸ್ಯರು ನಿಮ್ಮನ್ನು ಸ್ವಾಗತ ಮಾಡ್ತಾ ಇದ್ದಾರೆ.
Thank you sir, thank you, thank you.
Yes Usha madam, over to you.
Sir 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 ನಮಸ್ತೆ.
ಹಾ, ನಮಸ್ತೆ.
ಎಲ್ಲರಿಗೂ ನನ್ನ ಟೀಮ್ಗೆ ನಮಸ್ತೆ, ನಮಸ್ಕಾರ. ನಾನು ಸರ್ ಜೊತೆ ಜಾಯಿನ್ ಆದಾಗ ಎಷ್ಟು ಸಾಮಾನ್ಯ ವ್ಯಕ್ತಿ ಆಗಿದ್ದೆ ಅಂದ್ರೆ, ನನ್ಗೆ ಇವಾಗ ನಾನು ಆತರ ಇದ್ನ ಅಂತ ಯೋಚನೆ ಮಾಡಕ್ಕೆ ಅಸಾಧ್ಯ. ನನ್ ತುಂಬಾ ಖುಷಿಯಿಂದ ಹೇಳ್ತೀನಿ, ಸರ್ ಜೊತೆ ನಾನ್ ಸೇರಿದ್ಮೇಲೆ ನನ್ ಜೀವನ ನಿಜವಾಗ್ಲೂ ಬದಲಾಯಿತು. ನಾನು ಓದಿರೋದು ಬರೀ ಟೆಂತ್. ನಾನ್ ಕಾಫಿ ತೋಟದಲ್ಲಿ ಕೆಲಸ ಮಾಡ್ಕೊಂಡಿದ್ದೆ. ಆಕ್ಚುಲಿ ನಮ್ಮ ಬಾವನ್ ಕಾಫಿ ತೋಟದಲ್ಲಿ ಕೆಲಸ ಮಾಡ್ಕೊಂಡಿದ್ದಿದ್ದು, ಈಗ್ಲೂ ಅದೇ ಕೆಲಸ. ಇತ್ತೀಚಿನ ದಿನಗಳಲ್ಲಿ ಎ ಐ ಮತ್ತೆ ಚಾಟ್ ಜುಪಿಟರ್ ಅದ್ರ ಬಗ್ಗೆ ನಾ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ ಸರ್. ಆ ಕ್ಲಾಸ್ಗೆ ಎಷ್ಟೊಂದು ಇದ್ ಬರುತ್ತೆ ಅಂದ್ರೆ, ಚಾರ್ಜಸ್ ಬರುತ್ತೆ ಅಂದ್ರೆ ತುಂಬಾ ಚಾರ್ಜಸ್ ಬರುತ್ತೆ. ನಮ್ಮ ನನ್ನ ಭಾವನ್ ಮಕ್ಕಳು ಅವರೆಲ್ಲ ಆ ಸೇರ್ಕೊಂಡಿದ್ದಾರೆ ಕ್ಲಾಸ್ಗೆ. ಸರ್ ನಮ್ಗೆ ಇಷ್ಟು ಈಸಿಯಾಗಿ ಮೊಬೈಲಲ್ಲೇ ಕಲಿಬೋದು ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ನನ್ಗೆ ಎ ಐ ಅಂದ್ರೆ ಏನು ಅಂತಾನೆ ಗೊತ್ತಿರ್ಲಿಲ್ಲ ಆಕ್ಚುಲಿ. ನಾನು ಈ ಕ್ಲಾಸಿಗೆ ಸೇರ್ಕೊಂಡಾದ್ಮೇಲೆ ಸೇರ್ ಕೇಳ್ಕೊಂಡೆ. ತುಂಬಾ ಚೆನ್ನಾಗಿದೆ. ನಾವ್ ಹೆಂಗೆ ಯೂಸ್ ಮಾಡ್ಕೋಬಹುದು ಡಾಟಾನ, ಅದ್ರಿಂದ ನಾವ್ ಏನ್ ತಿಳ್ಕೊಬೋದು, ನಮಗ್ ಯಾವ್ದೇ ಕ್ವಶನ್ ಇದ್ರು ಅದ್ರಲ್ಲಿ ತಿಳ್ಕೊಬೋದು ಅನ್ನೋದು ನನ್ ಕ್ಲಾಸಲ್ಲಿ ಬಂದ್ ತಿಳ್ಕೊಂಡ್ವಿ. ಅದನ್ನ ಯೂಸ್ ಮಾಡೋದು ಅದನ್ನೆಲ್ಲ ತಿಳ್ಕೊಂಡ್ವಿ. ತುಂಬಾ ಚೆನ್ನಾಗಿದೆ. ಆ ಸರಳವಾಗಿ ತಿಳ್ಕೊಬೋದು ಅದನ್ನೆಲ್ಲ. ಆ ಸರ್ ಮತ್ತೆ ಇನ್ನೊಬ್ರು ಸರ್ ಬರ್ತಾರೆ, ಅವರು ಚೆನ್ನಾಗಿ ತಿಳಿಸ್ಕೊಟ್ರು. ಆ ಇದ್ರ ಬಗ್ಗೆ ಇನ್ ಕ್ಲಾ ಈ ಕ್ಲಾಸ್ ಬಗ್ಗೆ ತುಂಬಾ ಮಿರಾಕಲ್ ಅಂದ್ರೆ ಮಿರಾಕಲ್ ಆಗಿ ಹೇಳ್ಕೊಡ್ತಾರೆ ಸರ್. ಟ್ವೆಂಟಿ ತೌಸಂಡ್ ನಾನು ಮ್ಯಾನಿಫೆಸ್ಟ್ ಮಾಡಿದೆ. ನಾನ್ ಮ್ಯಾನಿಫೆಸ್ಟ್ ಮಾಡಿದ್ದು ಆ ಟೈಮಿಗೆ ಅಷ್ಟೇ. ಆದ್ರೆ ನನ್ಗೆ ಇವಾಗ ವಾರಕ್ಕೆ ಐದರಿಂದ ಆರ್ ಸಾವಿರ ರೂಪಾಯಿ ಹೇಗಾದ್ರೂ ನಾನು ಅಭ್ಯಾಸ ಮಾಡ ಅದನ್ನ ತಗೋತೀನಿ. ಐದರಿಂದ ಆರ್ ಸಾವಿರ. ಮೊದ್ಲು ನನಗೆ ತಿಂಗಳಿಗೆ ನಿಮ್ಮ ಕ್ಲಾಸಿಗೆ ಸೇರುವಾಗ ನಾನು ಹೇಳಿದ್ದೆ, ಸರ್ ನನ್ ಫೈನಾನ್ಷಿಯಲಿ ತುಂಬಾ ಪ್ರಾಬ್ಲಮ್ ಇದೆ, ನನಗೆ ಕ್ಲಾಸಿಗೆ ಸೇರಕ್ ಆಗಲ್ಲ ಅಂತ. ಆದ್ರೆ ಇವಾಗ ನನ್ ವಾರಕ್ಕೆ ಏಳರಿಂದ ಎಂಟ್ ಸಾವಿರ ಆ ಸಂಪಾದನೆ ಮಾಡ್ಕೊಳ್ಳೋಷ್ಟು ಒಂದ್ ಶಕ್ತಿ ಕೊಟ್ಟಿದ್ದೀರಾ ನೀವು ನನ್ಗೆ.
ಎಲ್ಲರೂ ಕೂಡ welcome to Soumya madam ಅಂತ ಹೇಳ್ತೀರಾ. ಸಾಗರದ ಸೊರಬ, ಯಾಕಂತ ಹೇಳಿದ್ರೆ ಸಾಗರದ ಸೊರಬದಿಂದ ಅವರು ಮಾತಾಡ್ತಾ ಇದ್ದಾರೆ. ಅಂತ ಪ್ಲೇಸ್ ನಿಂದ ಕೂಡ ಚಾಟ್ ಜಿ ಪಿ ಟಿ ಕಲ್ತು ಅವರು ಅವರ ಬಿಸ್ನೆಸ್ ಗೆ ಸಮರ್ಪಕವಾಗಿ ಬಳಸ್ತಾ ಇದ್ದಾರೆ. Welcome to you Soumya madam.
Thank you sir. ನನ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ಆ, ನಾನು ಹರಿ ಸರ್ ಮತ್ತೆ ಮಹೇಶ್ ಸರ್ಗೆ ತುಂಬ ಹೃದಯದಿಂದ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ನನ್ ಬಿಗಿನಿಂಗ್ ಅಲ್ಲಿ ಚಾಟ್ ಜಿ ಪಿ ಟಿ ಮತ್ತೆ ಸುಮಾರು ಟೂಲ್ಸ್ ಗಳನ್ನ ಯೂಸ್ ಮಾಡ್ತಿದ್ದೆ, ಇಲ್ಲ ಅಂತ ಹೇಳಲ್ಲ. ಆ ಆ ಟೂಲ್ಸ್ ಗಳನ್ನ ಯೂಸ್ ಮಾಡುವಾಗ ಅದು ನಾನು ಲಿಮಿಟೆಡ್ ಏರಿಯಾಗಳಿಗೆ ಅಥವಾ ಲಿಮಿಟೆಡ್ ಸಬ್ಜೆಕ್ಟ್ಸ್ ಮಾತ್ರ ಯೂಸ್ ಮಾಡ್ತಿದ್ದೆ. ಅಂದ್ರೆ ಬೇರೆ ಬೇರೆ ಆ ಸೆಕ್ಟರ್ಗಳಲ್ಲಿ ಬೇರೆ ಬೇರೆ ಇದ್ರಲ್ಲಿ ಹೇಗ್ ಯೂಸ್ ಮಾಡೋದು ಅಂತ ಆ ನಾನು ಎಕ್ಸ್ಪ್ಲೋರ್ ಮಾಡಿರ್ಲಿಲ್ಲ ಇನ್ನ. ಸೊ ಯಾವಾಗ ನಾನು ಈ ಟ್ವೆಂಟಿ ಒನ್ ಡೇ ಚಾಲೆಂಜ್ ಅನ್ನ ತಗೊಂಡೆ, ಸೊ ಈ ಚಾಲೆಂಜ್ ತಗೊಂಡ್ ಆದ್ಮೇಲೆ ನಾನು ಯಾವ್ಯಾವ ಫೀಲ್ಡ್ ಅಲ್ಲಿ ಇನ್ನ ಹೆಚ್ಚು ನಾಲೆಡ್ಜ್ ನ ಎಕ್ಸ್ಪ್ಲೋರ್ ಮಾಡೋಕ್ ಸಾಧ್ಯ, ಆ ಹೇಗ್ ಮಾಡೋದಕ್ ಸಾಧ್ಯ, then ಇದನ್ನ ನಾನು ಒಂದ್ ರೀತಿ ಫನ್ ತರ ಯೂಸ್ ಮಾಡಕ್ ಶುರು ಮಾಡ್ದೆ. ಸೊ ನನ್ಗೆ ತುಂಬಾ ಖುಷಿ ಅನಿಸ್ತಿತ್ತು ಇವರು ತಿಳಿಸ್ಕೊಟ್ಟಿದ್ದನ್ನ ಎಕ್ಸ್ಪ್ಲೋರ್ ಮಾಡುವಾಗ, ಯಾವ್ಯಾವ ಇದ್ರಲ್ಲಿ ಯೂಸ್ ಮಾಡಿ ಆ, ನನ್ನ ಕೆಲ್ಸನ ಇನ್ನ ಈಸಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನೆಲ್ಲ ಆ, ಒಂದ್ ರೀತಿ ಆ ಏನ್ ಹೇಳ್ತಾರೆ, ಆಟ ಆಡ್ಕೊಂಡು ಮಾಡೋದಕ್ ಶುರು ಮಾಡ್ದೆ ನಾನು. ಇನ್ನು ಕ್ಲಾಡ್ ಇರಬಹುದು, ಪರ್ಪ್ಲೆಕ್ಸಿಟಿ ಇರಬಹುದು, ಇನ್ನ ಸಾಕಷ್ಟು ಟೂಲ್ಗಳು ಬರ್ತವೆ. ನೀವು ಈ ಟ್ವೆಂಟಿ ಒನ್ ಡೇ ಚಾಲೆಂಜ್ ತಗೊಂಡಾಗ ಇದ್ರಲ್ಲಿ ನಿಮಗ್ ಸಿಗತ್ತೆ. ಸೊ ಇದನ್ನ ತಿ- ಇದ್ರ ಒಳಗಡೆ ಬಂದಾಗ ನಿಮಗೆ ಗೊತ್ತಾಗತ್ತೆ ಏನ್ ಕಲಿತೀರಾ, ಏನ್ ತಿಳ್ಕೊತೀರಾ. ಇದು ನೀವು ಆಲ್ರೆಡಿ ಇರ್ತಕ್ಕಂಥ ಜಾಬು, ಬಿಸ್ನೆಸ್ ಅಥವಾ ಯಾವ್ದೇ ಒಂದ್ ಫೀಲ್ಡ್ ಆಗಿರ್ಲಿ, ಅಲ್ಲಿ ನೀವು ಈ ಟೂಲ್ ಯೂಸ್ ಮಾಡ್ಕೊಂಡು ಎಷ್ಟು ತಿಳ್ಕೊತೀರಾ, ಇನ್ನ ಎಷ್ಟು ನಿಮ್ಮ ನಾಲೆಡ್ಜ್ ನ ಗೈನ್ ಮಾಡ್ತೀರಾ ಅನ್ನೋದು ಇಲ್ಲಿ ಬಂದಾಗ್ಲೇ ಗೊತ್ತಾಗತ್ತೆ. ಅದನ್ನ ಯೂಸ್ ಮಾಡ್ದವ್ರಿಗೆ ಗೊತ್ತಿರತ್ತೆ ಹೇಗಿದು ಯೂಸ್ ಆಗತ್ತೆ ಅಂತ ಹೇಳಿ. ಓಕೆ, ನನ್ಗಂತೂ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಆ, ನನ್ನ ಈಗ ಆಲ್ರೆಡಿ ನಾನು ಇರೋ ವರ್ಕ್ಗೆ ಈಗ ಸಪೋಸ್ ನನ್ಗೇನಾಗತ್ತೆ, ಆ ನಾನ್ ಕೂಡ ವೆಬ್ ಡಿಸೈನರ್ ಟ್ರೈನರ್ ಒಂದ್ ಕಂಪ್ನಿಲಿ ವರ್ಕ್ ಮಾಡ್ತಿದ್ದೇನೆ. ಸೊ ನನ್ಗೂ ಸಾಕಷ್ಟು ಜನ ಸ್ಟೂಡೆಂಟ್ಸ್ ಏನೇನೋ ಕ್ವಶನ್ಸ್ ಕೇಳ್ತಿರ್ತಾರೆ, ಆ ಏನು ಸಿಲೆಬಸ್ ಅಲ್ಲದೆ ಇರೋ ಕ್ವಶನ್ಸ್ ಕೂಡ ತಗೊಬಂದಿರ್ತಾರೆ. ಸೊ ಅವಾಗ ನಾನು ನಾನು ಕೂಡ ಅದ್ರ ಮೇಲೆ ಕೆಲಸ ಮಾಡಿ ರಿಸರ್ಚ್ ಮಾಡಿ ಕೂಡ ಹೇಳ್ಬೇಕಾಗತ್ತೆ. ಸೊ ಅಂತ ಟೈಮ್ ಅಲ್ಲಿ ನನಗ್ ಸ್ವಲ್ಪ ಆ ಬೇರೆ ಈ ನನ್ನ ಟಾಪಿಕ್ ಏನಿದೆ ಅದು ಬಿಟ್ಟು ಬೇರೆ ಕೇಳಿದಾಗ ನಾನ್ ಜಾಸ್ತಿ ತಲೆ ಕೆಡ್ಸ್ಕೊತಾ ಇರ್ಲಿಲ್ಲ, ಇದ್ ನನ್ ಔಟ್ ಆಫ್ ಸಿಲೆಬಸ್ ಅಂತ ಸುಮ್ನಾಗ್ಬಿಡ್ತಿದ್ದೆ. ಬಟ್ ಈಗ ಹಾಗಲ್ಲ, ನಾನು ಇನ್ನೂ ಚೆನ್ನಾಗಿ ತಿಳ್ಕೊಂಡು ಸ್ಟಡಿ ಮಾಡಿ ಅವ್ರಿಗೆ ಹೇಳ್ತೀನಿ. ಸೊ ಇದು ಕೂಡ ತುಂಬಾ ಖುಷಿ ಕೊಡ್ತಿದೆ ನನ್ಗೆ. ಸೊ ನನ್ನ ಸ್ಟೂಡೆಂಟ್ಸ್ ಅನ್ನ ನಾನು ಬೇಗ ರೀಚ್ ಔಟ್ ಆಗ್ತೀನಿ, ಚೆನ್ನಾಗಿ ಹೇಳ್ಕೊಡ್ತೀನಿ ಅಂತ ಹೇಳಿ. ಸೊ ನೀವು ಕೂಡ ಟ್ರೈ ಮಾಡಿ, ಈ ಕೋರ್ಸ್ಗೆ ಜಾಯಿನ್ ಆಗಿ ಆ, ಹೆಚ್ಚು ನಿಮ್ಮ ನಾಲೆಡ್ಜ್ ಗೈನ್ ಮಾಡ್ಕೊಳ್ಳಿ ಅಂತ ನಾನು ಹೇಳೋಕ್ ಇಷ್ಟಪಡ್ತೀನಿ. Thank you ನನ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಹರಿ ಸರ್ ಮತ್ತೆ ಮಹೇಶ್ ಸರ್ಗೆ. Thank you very much.
So ಈಗ ನಮ್ಮೊಂದಿಗೆ ಮತ್ತೊಂದು ವಿಶೇಷ ವ್ಯಕ್ತಿ ಇದ್ದಾರೆ.
ಅವ್ರ ಬಗ್ಗೆ ಹೇಳಲಿಕ್ಕೆ ಎಷ್ಟು ಮಾತುಗಳು ಸಹ ಸಾಕಾಗಲ್ಲ. ಒಂದು ಕಮಿಟೆಡ್ ಆಗಿ ಅವರ ಕಮಿಟ್ಮೆಂಟ್ ನಿಮ್ಗೆ ಗೊತ್ತಾಗತ್ತೆ. ಈ ಪ್ರಕ್ರಿಯೆಯನ್ನು ಫಾಲೋ ಮಾಡೋದ್ರಲ್ಲಿ ಅವರ ಕಮಿಟ್ಮೆಂಟ್ ಏನಂತೇಳಿ ಗೊತ್ತಾಗ್ತದೆ. ಶಿರ್ಸಿಯ ಮುಕ್ತಾ ಪ್ರಕಾಶ್ ಮೇಡಮ್ ಅವರು ನಾನು ಇನ್ವೈಟ್ ಮಾಡ್ತಾ ಇದ್ದೇನೆ.
ಪರಿವಾರದ ಸದಸ್ಯರೆಲ್ಲರಿಗೂ ಮತ್ತು ಗುರುಗಳಿಗೂ ನನ್ನ ಬ್ರಹ್ಮಾಂಡ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತೇ ಇವತ್ತಿನ ದಿನ ಅತ್ಯಂತ ಉತ್ತಮವಾದ ದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನಿಮ್ಗೆ ಹೇಳ್ಬೇಕು ಅಂತಂದ್ರೆ, ನಾನು ಬೆಳಿಗ್ಗೆ ಹೇಳ್ತಾ ಇದ್ದೆ, ಆದ್ರೆ ಏನೇನೋ ಮಾಡ್ತಾ ಇದ್ದೆ, ಆದ್ರೆ ಅದನ್ನ ಯಾವ್ದು ಸದ್ಬಳಕೆ ಆಗ್ತಾ ಇರ್ಲಿಲ್ಲ. ಆ, ಹೇಳುವ ಅಭ್ಯಾಸ ಇದ್ರೂನು ಕೂಡ ಅದನ್ನ ಹೆಂಗೆ ಯೂಸ್ ಮಾಡ್ಕೊಳ್ಬೇಕು ಅಂತ ಗೊತ್ತಿಲ್ಲ. ಅದೊಂಥರ ಪವಾಡ ಅನ್ನೋ ರೀತಿಯಲ್ಲಿ ಆ ಸಹಜವಾಗಿ ನಂಗೆ ಫೇಸ್ಬುಕ್ ಅಲ್ಲಿ ಲಿಂಕ್ ಸಿಕ್ತು. ಆ ಯಾವತ್ತಾದ್ರೂ ಒಳ್ಳೆ ಕೆಲಸನ ತಕ್ಕಂತ ಮಾಡ್ಬೇಕು ಅಂತ ನಾನು ಅಲ್ಲಿ ಜಾಯಿನ್ ಆದೆ. ಜಾಯಿನ್ ಆದ ನಂತರ ನನ್ಗೆ ಗುರುಗಳ ದರ್ಶನ ಆಯ್ತು, ಅವ್ರ ಜೊತೆ ಮಾತಾಯ್ತು. ನನ್ಗೆ ತುಂಬಾನೇ ಮಿರಾಕಲ್ ಅನ್ಸ್ಬಿಡ್ತು. ಅಯ್ಯೋ, ಎಷ್ಟು ಖುಷಿ ಇತ್ತು. ಖುಷಿ ಆಯ್ತು ಅಂತಂದ್ರೆ, ಆ ನಾನು ಏನ್ ಅನ್ಕೊಂಡ್ರು ಸಿಗತ್ತೆ ಇಲ್ಲಿ ಅಂತ ನನ್ಗೆ ಒಂದು ಫಸ್ಟಿಗೆ ಅನ್ಸಿದ್ದು ಬಲವಾದ ನಂಬಿಕೆ ಬಂದ್ಬಿಡ್ತು. ಮತ್ತೆ ಈಗ ಹೊಸ ಹೊಸ ಅದು ಕಲಿತಾ ಇದ್ದೀನಿ. ಈಗೊಂದು ಹೊಸ ಹೊಸದ್ ನನ್ಗೆ ಆ, ಈ ಮೊಬೈಲ್ ಆಪರೇಟ್ ಮಾಡೋದು ಅಷ್ಟೆಲ್ಲ ನಾನು ಇಲ್ಲ. ನನ್ಗೆ ಮೊದ್ಲಿಗೆಲ್ಲ ನಾ ಹೇಳ್ತೇನೆ, ನಂಗೊಂದ್ ಸಣ್ಣ ಮೊಬೈಲ್ ಇದೆ ಮಾತಾಡ್ಲಿಕ್ಕೆ ಅಷ್ಟೇ ಅಲ್ಲ ಅಂತ ಅನ್ಕೊಂತಾ ಇದ್ದವಳು ಇವಾಗ ಇಂಥದ್ದೆಲ್ಲ ಮೊಬೈಲ್ ತಕೊಳ್ಳೋದು, ಹೀಗೆಲ್ಲ ಮಾಡುದನ್ನೆಲ್ಲ ಕಲಿತಾ ಇದ್ದೀನಿ. ಮತ್ತೆ ಇನ್ನೊಂದಂತಂದ್ರೆ ನಂದು ಆ ಅಕೌ ಇದು ಏನು ನನ್ ಬ್ಯಾಂಕ್ ಅಕೌಂಟ್ ಲಾಕ್ ಆಗ್ಬಿಟ್ಟಿತ್ತು. ಇದು ಏನು ನಾನು ತಪ್ಪಿ ಪಾಸ್ವರ್ಡ್ ಹೊಡೆದು ಇದು ಲಾಕ್ ಆಗ್ಬಿಟ್ಟಿತ್ತು. ಅದನ್ನ ನಾನು ನಾನು ನಾನೇ ಸರಿ ಮಾಡ್ಕೊಂಡೆ. ಇದು ನನ್ಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ನಾನು ಡಿಪೆಂಡ್ ಆಗ್ತಾ ಇದ್ದೆ, ಈಗ ಇಂಡಿಪೆಂಡೆಂಟ್ ಆಗ್ತಾ ಇದ್ದೀನಿ ಅಂತ ಹೇಳಲಿಕ್ಕೆ ತುಂಬಾ ಖುಷಿ ಆಗತ್ತೆ. ಇದು ಇದು ಮತ್ತೊಂದು ನೋಡಿ ಎಷ್ಟು ಖುಷಿ ಆಗ್ತದೆ ಅಂತಂದ್ರೆ, ನಾನು ನನ್ನ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀನಿ, ನನ್ಗೆ ಆ ಕಂಪನಿ ಬಗ್ಗೆ ಡಿಟೇಲ್ ಅರ್ಥ ಸ್ಟಡಿ ಮಾಡ್ಲಿಕ್ಕೆ ಅನುಕೂಲ ಆಯ್ತು. ಮತ್ತೆ ಸಡನ್ ಆಗಿ ನನ್ಗೆ ಏನೋ ಒಂದು ಪ್ರಾಡಕ್ಟ್ ಬೇಕು ಅಂದಾಗ ಚಾಟ್ ಜಿ ಪಿ ಟಿ ಕೇಳಿದಾಗ ಪಟ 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 ಅಂತ ಅದು ಕೊಟ್ಟಿ, ಅದು ಆವಾಗ ಏನಾಗುತ್ತೆ ನನ್ಗೆ ನನ್ಗೆ ಎಲ್ಲೋ ನೋಟ್ಸ್ ಎಲ್ಲೆಲ್ಲೋ ಬರ್ಕೊಂಡಿರ್ತೀನಿ, ನನ್ಗೆ ಅದು ಗೊತ್ತೇ ಆಗೋದಿಲ್ಲ. ಈ ಚಾಟ್ ಜಿ ಪಿ ಟಿ ಕೇಳಿದಾಗ ಅಷ್ಟು ನನ್ಗೆ ಎಟ್ ಎ ಮೂಮೆಂಟ್ ಸೆಕೆಂಡ್ ಅಷ್ಟು ನನ್ಗೆ ತಂದು ಕೊಟ್ಬಿಟ್ಟಿದೆ. ಇದು ನನ್ಗೆ ಒಂಥರ ಎಂತ ಹೇಳ್ಬೇಕು, ಹ್ಮ್ ಮರುಭೂಮಿಯಲ್ಲಿ ಓಯಾಸಿಸ್ ಸಿಕ್ಕಿದಾಗ ಎಷ್ಟು ಖುಷಿ ಆಗತ್ತೆ, ಅಷ್ಟು ಖುಷಿಯಾಗಿದೆ ನನ್ಗೆ, ಅದನ್ನ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಈಗ ನನ್ಗೆ ಅಂತ ಒಂದು ಟೆಕ್ನಾಲಜಿ ನನ್ನ ಪಾಕೆಟ್ ನಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ದೀನಿ.
ನಮಸ್ತೆ, ಓಂ ಗುರುಭ್ಯೋ ನಮಃ, ಹರಿ ಓಂ. ನಾನು ಅನ್ನಪೂರ್ಣ, ತುಮಕೂರಿಂದ ಮಾತಾಡ್ತಾ ಇರೋದು. ಈಗ ನಾಲ್ಕು ವರ್ಷದ ಹಿಂದೆ ಮಿರಾಕಲ್ ಮಾರ್ನಿಂಗ್ ಎಂಬ ಕಾರ್ಯಾಗಾರನ ನಾನು ಅಟೆಂಡ್ ಮಾಡಿದೆ. ಅದು ಹೆಸರೇ ನನಗೇನೋ ಒಂದು ಮಿರಾಕಲ್ ಅನ್ನೋ ಅನುಭವ ಇತ್ತು. ಹಾಗಾಗಿ ನಾನು ಆ ಕಾರ್ಯಾಗಾರನ ಅಟೆಂಡ್ ಮಾಡಿದೆ. ಅಟೆಂಡ್ ಮಾಡಿ ಅಲ್ಲಿಂದ ಇಲ್ಲಿವರೆಗೂ ನಾನು ಆ ಗ್ರೂಪಲ್ಲಿ ಆ್ಯಕ್ಟಿವ್ ಆಗಿ ಪ್ರತಿನಿತ್ಯ ಅಲ್ಲಿ ಹೇಳ್ಕೊಡುವಂತಹ ಎಲ್ಲ ಟೆಕ್ನಿಕ್ಗಳನ್ನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ನನಗೇನು ಬೇಕು, ನನಗೆ ಆ್ಯಕ್ಚುಲಿ ಫೈನಾನ್ಷಿಯಲಿ ನಾನು ಡೆವಲಪ್ ಆಗಿದ್ದೀನಿ, ಫಿಸಿಕಲಿ ಮತ್ತು ಮೆಂಟಲಿ, ಆಧ್ಯಾತ್ಮವಾಗಿ ನನ್ನ ಗ್ರೋತ್ ಆಗಬೇಕು ಅನ್ನೋದು ತುಂಬ ಕನಸಿತ್ತು. ಆ ಕನಸು ನನ್ನ ನಿಜ ನನಸಾಗಿದೆ. ಇವತ್ತು ನಾವೆಷ್ಟೇ ಎತ್ತರವಾಗಿ ನಾವು ಬೆಳೆದ್ರೂ ನಮ್ಮನ್ನು ಬೆಳೆಸಿದವ್ರನ್ನ ನಾವು ಯಾವತ್ತೂ ಮರಿಬಾರ್ದು. ಅದರಲ್ಲೂ miracle morning Mahesh Shenoy sir ಅವರು ತಂದೆ ರೀತಿ ಪ್ರತಿಯೊಬ್ಬರೂ ಸಹ ಸಲಹಿ ಅವರಿಗೆ ಒಂದು ಸ್ಫೂರ್ತಿಯನ್ನು ತುಂಬಿ ಬೆಳೆಸಿದ್ದಾರೆ. ಇವತ್ತು ನನ್ನ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ಅಂತಂದರೆ, ನಾನು ಬದುಕಲೇಬಾರ್ದು. ಆ ಮಿರಾಕಲ್ ಮಾರ್ನಿಂಗ್ ಸೇರ್ಕೊಳ್ಳೋಕೆ ಮುಂಚೆ ನನ್ನಲ್ಲಿ ಎಂಥ ಮನಸ್ಥಿತಿ ಇತ್ತು ಅಂದರೆ, ನನ್ನಲ್ಲಿ ಬದುಕಲೇಬಾರ್ದು ಅನ್ನೋ ಮನಸ್ಥಿತಿ, ಹೇಳದೆ ಬೇರೆ ಮಾಡದೆ ಬೇರೆ. ಆದರೆ ಇವರು ಬ್ರಹ್ಮ ಮುಹೂರ್ತದಲ್ಲಿ ಪ್ರತಿನಿತ್ಯ ಎಬ್ಸಿ ಮೂರು ಕಾನ್ಸೆಪ್ಟನ್ನ ಫಸ್ಟ್ ಹೇಳಿಕೊಟ್ರು. No complaint, no criticism, no compare. ಇದನ್ನು ಯಾವಾಗ ನಾನು ಅಳವಡಿಸ್ಕೊಂಡೆ, ನಿರಂತರವಾಗಿ ಅವ್ರು ಹೇಳ್ಕೊಟ್ಟಿರೋ ಎಲ್ಲ ತಂತ್ರಗಳನ್ನು ಅಳವಡಿಸ್ಕೊಂಡು ನನ್ನ ಜೀವನದಲ್ಲಿ ತುಂಬ ಮಿರಾಕಲ್ ನಡೀತಾ ಇದೆ. ಅದು ಹೇಳ್ಬಾರ್ದು, ಅದ್ರೊಳಗಡೆ ಬಂದು ಅನುಭವಿಸಿದ್ರೇ ಗೊತ್ತಾಗುತ್ತೆ. ದಯವಿಟ್ಟು ಈ ಕಾರ್ಯಾಗಾರವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನನಗೆ ಎ I ಬಗ್ಗೆ ಏನೂ ಗೊತ್ತಿಲ್ಲ, ಅದೆಲ್ಲ ಸಿಗ್ತಾ ಇದೆ. ಎಷ್ಟು ಖುಷಿ ಆಗ್ತಿದೆ ಅಂತಂದರೆ, ನಾನು ಕನ್ನಡ ಮೀಡಿಯಮಲ್ಲಿ ಓದಿದ್ದು, ಕನ್ನಡ ಓದಿರೋದು, ಏನಪ್ಪ ಮಾಡೋದು, ನಮಗೆ ಒಂದು ಮೊಬೈಲ್ ಆಪ್ರೇಟ್ ಮಾಡೋದೇ ಕಷ್ಟ. ಈ ಥರ ಪರಿಸ್ಥಿತಿಯಲ್ಲಿದ್ದಾಗ ಪ್ರತಿ ಹಂತ ಹಂತದಲ್ಲೂ ನಮ್ಮನ್ನು ಮಕ್ಕಳಂತೆ ಸ್ವೀಕರಿಸಿ ಗೈಡೆ ಗೈಡ್ ಮಾಡಿ ಬೆಳೆಸಿರುವಂತಹ ನನ್ನ ಪೂಜ್ಯ ಗುರುಗಳಾದ ಮಹೇಶ್ ಶೆಣೈ ಸರ್ಗೆ ಅನಂತ ಕೋಟಿ ನಮನಗಳು. ಇದರಲ್ಲಿ ಬರುವಂತಹ ಮಂತ್ರ ಬೆಳಗ್ಗೆ ಎದ್ದ ತಕ್ಷಣವೇ ಈ ದಿನ ನನ್ನ ಜೀವನದ ಅತ್ಯಂತ ಒಳ್ಳೆಯ ದಿನ, ಆ ಮಂತ್ರ ಹೇಳ್ತಾ ಯಾವಾಗ ನಾವು ಜನ್ಮ ಕೊಟ್ಟ ತಂದೆ ತಾಯಿಗೆ ಗುರುಗಳಿಗೆ ನಮಿಸ್ತೇವೋ ಅಲ್ಲಿಂದ ಯೂನಿವರ್ಸ್ ವಿಶ್ವ ವಿಶ್ವಶಕ್ತಿ ನಮಗೆ ಬಂದು ನಮ್ಮೊಳಗಿರುವಂತಹ ಎಲ್ಲ ನಕಾರಾತ್ಮಕತೆ ದೂರ ಆಗಿ ಇವತ್ತು ನಾನು ಎಷ್ಟು ವಿದ್ಯೆ ಕಲ್ತಿದ್ದೀನೋ, ಇದಕ್ಕೆ ಬಂದಮೇಲೆ ಏನೇನು ಅಳವಡಿಸ್ಕೊಂಡಿದ್ದೀನೋ, ಬ್ಯಾಂಕ್ ಬ್ಯಾಲೆನ್ಸು ದಿನೇ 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 ಜಾಸ್ತಿ ಆಗ್ತಾ ಇದೆ. ಆಮೇಲೆ ಕೋಪ ಕಮ್ಮಿ ಆಗಿದೆ, ಸಂಬಂಧಗಳು ಚೆನ್ನಾಗಾಗಿದೆ, ಫೈನಾನ್ಷಿಯಲಿ ಗ್ರೋತ್ ಆಗಿದ್ದೀನಿ. ಆವತ್ತಿನ ಎನರ್ಜಿಗೂ ಈಗಿನ ಎನರ್ಜಿ ಹೇಳೋಕ್ಕೆ ಆಗಲ್ಲ, ಅಷ್ಟು ಅದ್ಭುತ ಎನರ್ಜಿ ಇದೆ. ಇವತ್ತು ಸಾವಿರಾರು ಜನ ಬಂದ್ರೂ, ನೊಂದಿರೋರು ಬಂದ್ರು, ಏಯ್ ನಿನ್ನ ಕೈಲಾಗುತ್ತೆ ಮಾಡು ಅನ್ನೋವಷ್ಟು ಧೈರ್ಯನ ನನಗೆ ಕೊಟ್ಟಿರೋದು ಈ ಮಿರಾಕಲ್ ಮಾರ್ನಿಂಗ್.